ಹಿಂದೂ ಕಾರ್ಯಕರ್ತರ ಮೇಲೆ ಕಿರುಕುಳ, ಹಿಂದೂ ಕಾರ್ಯಕರ್ತರ ಆತ್ಮಹತ್ಯೆ, ಹಿಂದೂ ಕಾರ್ಯಕರ್ತರ ಕೊಲೆ, ಪಕ್ಷಾತೀತವಾಗಿ ಕೂಡ ಇದನ್ನು ಖಂಡಿಸಬೇಕಾಗತ್ತೆ. ನನ್ಗೆ ಇಂತಿಂಥವರೇ ಕಾರಣಕರ್ತರಾಗಿದ್ದಾರೆ ನನ್ನ ಒಂದು ಆತ್ಮಹತ್ಯೆಗೆ ಅಂತ ಎಲ್ರಿಗೂ ಎಫ್ I R ಹಾಕ್ಬೇಕು, ಬಂಧಿಸ್ಬೇಕು. ಇತ್ತೀಚೆಗೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದು ಕೂಡ ಬಿಹಾರ್ನೇ ಮೀರಿಸಿದೆ. ಪೊಲೀಸ್ ಅವ್ರನ್ನ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ? ಪೊಲೀಸ್ ಅವ್ರ ಕೆಲಸ ಮಾಡಕ್ ಬಿಡ್ಬೇಕು ತಾನೆ. ಸರ್ಕಾರಕ್ಕೆ ಸರಿಯಾದ ಒಂದು ಉತ್ತರವನ್ನು ನಾವು ನೀಡಬೇಕು. ಯಾವಾಗ್ಲೇ ನೋಡಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು ಅಂದ್ರೆ ಶುರುವಾಯಿತು ನೋಡಿ, ಹಿಂದೂ ಕಾರ್ಯಕರ್ತರ ಮೇಲೆ ಕಿರುಕುಳ, ಹಿಂದೂ ಕಾರ್ಯಕರ್ತರ ಆತ್ಮಹತ್ಯೆ, ಹಿಂದೂ ಕಾರ್ಯಕರ್ತರ ಕೊಲೆ, ಇದು ಸರ್ವೇ ಸಾಮಾನ್ಯ ಆಗ್ಬಿಡೈತೆ. ಅಂದ್ರೆ ಏನು ವಿನಯ್ ಸೋಮಯ್ಯ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಪ್ರಮುಖ ಕಾರಣ ಅಲ್ಲಿ ಕಾಂಗ್ರೆಸ್ ಮುಖಂಡರ ಮತ್ತು ಶಾಸಕರುಗಳ ಒತ್ ಕಿರುಕುಳ ಅನ್ನುವಂಥದ್ದು ಪ್ರಮುಖವಾದಂಥ ಒಂದು ವಿಚಾರ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ಈ ಒಂದು ಕಿರುಕುಳ ಏನು ಅವ್ರು ಕೊಟ್ಟಿದ್ದಾರೆ ಮತ್ತು ಕೊಡ್ತಾ ಇದ್ದಾರೆ ಇನ್ನೂ ಬೇರೆ ಕಾರ್ಯಕರ್ತರಿಗೂ ಕೂಡ, ಇದನ್ನು ನಾವು ಖಂಡಿಸ್ತೀವಿ. ಪಕ್ಷಾತೀತವಾಗಿ ಕೂಡ ಇದನ್ನು ಖಂಡಿಸ್ಬೇಕಾಗತ್ತೆ. ಯಾಕೆಂದರೆ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ ಬರೆದಿಟ್ಟು, ನೋಟನ್ನ ಬರೆದಿಟ್ಟು ಕಾರಣನ ಸ್ಪಷ್ಟವಾಗಿ ಕಾರಣ ಕೊಟ್ಟಿದ್ದಾರೆ ಅವರು, ನನ್ಗೆ ಇಂತಿಂಥವರೇ ಕಾರಣಕರ್ತರಾಗಿದ್ದಾರೆ ನನ್ನ ಒಂದು ಆತ್ಮಹತ್ಯೆಗೆ ಅಂತ. ಇಂಥ ಸಂದರ್ಭದಲ್ಲಿ ಸರ್ಕಾರ ಮೌನ ಆಗಿರಬಾರ್ದು. ಕೂಡಲೇ ಅವ್ರು ಯಾರೇ ಶಾಸಕರೋ, ಎಂ ಪಿಗಳೋ, ಮಿನಿಸ್ಟ್ರೋ ಎಲ್ಲರನ್ನೂ ಬಂಧಿಸ್ಬೇಕು, ಎಲ್ರಿಗೂ ಎಫ್ I R ಹಾಕ್ಬೇಕು, ಬಂಧಿಸ್ಬೇಕು. ಆವಾಗಲೇ ಇದು ಪ್ರಜಾಪ್ರಭುತ್ವದ ಒಂದು ಸರ್ಕಾರ ಅಂತ ನಾವು ಹೇಳಬೇಕಾಗತ್ತೆ. ಅದು karnataka ರಾಜ್ಯ ಬಹಳ ಶಾಂತರಿ ಮಾದರಿಯ ಒಂದು ನಮ್ಮ ರಾಜ್ಯ. ಇತ್ತೀಚೆಗೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದು ಕೂಡ ಬಿಹಾರ್ನೇ ಮೀರಿಸಿದೆ. ಒಂದ್ ಎರಡು ಮೂರು ಘಟನೆಯಲ್ಲಿ ಬಿಹಾರ್ ರಾಜ್ಯಕ್ಕೆ ನಾವು ಹೇಳ್ತಾ ಇದ್ವಿ, ಅದು ಅಂತ ಒಂದು ರಾಜ್ಯ, ಭಾಳ ಕೆಟ್ಟ ರಾಜ್ಯ, ಕೆಟ್ಟ ಜನರಿದಾರಲ್ಲಿ, ಕೆಟ್ಟ ಸರ್ಕಾರ ಇದೆ ಅಂತ ಹೇಳ್ತಾ. ಇವತ್ತು ನಮಗೆ ಅದನ್ನ ಹೇಳಕ್ಕೆ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ ನಮಗೆ. ಬಿಹಾರ, ಉತ್ತರ ಪ್ರದೇಶದಲ್ಲಿ ಈ ಥರ ಸರ್ಕಾರ ಇದೆ, ಅಲ್ಲಿ ಜನ ವಿರೋಧಿ ಸರ್ಕಾರ ಇದೆ ಅಂತ ಹೇಳಲಿಕ್ಕೆ ನಮ್ಗೆ ಯಾವುದೇ ರೀತಿಯಾದಂಥ ನೈತಿಕ ಹಕ್ಕಿಲ್ಲ. ಏಕೆಂದರೆ ಕಾಂಗ್ರೆಸ್ ಸರ್ಕಾರವರು ಇವತ್ತು ಈ ರೀತಿ ಈ ಸಮಾಜ ಆಗಲಿಕ್ಕೆ ಪೊಲೀಸವರ ನಡವಳಿಕೆಗೆ, ಪೊಲೀಸವ್ರನ್ನ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ? ಪೊಲೀಸ್ ಅವ್ರ ಕೆಲಸ ಮಾಡಕ್ಕೆ ಬಿಡ್ಬೇಕು ತಾನೆ. ಎಲ್ಲದರಲ್ಲೂ ಹಸ್ತಕ್ಷೇಪ ಮಾಡಿ ಇವರು ಪೊಲೀಸ್ ಠಾಣೆಗಳನ್ನೇ ಇವರು ಕಾಂಗ್ರೆಸ್ ಕಚೇರಿ ಮಾಡಿಕೊಂಡು ಈ ರೀತಿ ಮಾಡ್ತಾ ಇರೋದು ಬಹಳ ಖಂಡನೀಯ. ಇದನ್ನ ಈ ಕೂಡಲೇ ಅವ್ರು ನಿಲ್ಲಿಸಬೇಕು. ಇಲ್ಲಾಂದರೆ ಮುಂದಿನ ದಿವಸಗಳಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ಇಂಥ ಒಂದು ವಿಚಾರಗಳಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಚಳವಳಿಯನ್ನು ನಡೆಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮತ್ತು ಇವತ್ತೇನು <clears throat> ಬೆಲೆ ಏರಿಕೆ ದಿಢೀರಂತ ಯಾವಕ್ಕೂ ಕೇರೆ ಮಾಡ್ತಾ ಇಲ್ಲ, ಅಷ್ಟು ಎಲ್ಲದರ ಮೇಲೆ, ಹಾಲು ಇರ್ಬೋದು, ಪ್ರತಿಯೊಂದ್ರ ಮೇಲೂ ಕೂಡ ಬೆಲೆ ಏರಿಕೆ ಮಾಡಿದ್ದಾರೆ. ಹಾಗಾಗಿ ನಾವು ಏಳನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ಒಂದು ನೇತೃತ್ವದಲ್ಲಿ ಮೈಸೂರಲ್ಲಿ ಜನಾಕ್ರೋಶ ಅನ್ನುವಂಥ ಒಂದು ಆಂದೋಲನವನ್ನು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಿ ಜೆ ಪಿಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು, ಇದನ್ನು ಯಶಸ್ವಿಗೊಳಿಸಬೇಕು, ಸರ್ಕಾರಕ್ಕೆ ಸರಿಯಾದ ಒಂದು ಉತ್ತರವನ್ನು ನಾವು ನೀಡಬೇಕು ಈ ಬೆಲೆ ಏರಿಕೆ ವಿರುದ್ಧ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಿಸ್ಟೇಕ್ ಒಂದು ಗೇಟ್ ಓಪನ್ ಆಯಿತು, ಇಷ್ಟೊಂದು ನೀರು ಹೋಯ್ತು ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಯಾವ ಗೇಟು ಏನು ಓಪನ್ ಆಗಿರಲ್ಲ, ಇವ್ರು ತೆಗ್ದಿರ್ತಾರೆ. ಇವ್ರದ್ದು ಏನಾಗಿದೆ, ಬರ್ತಾ ಬರ್ತಾ ಬಂಡ ಸರ್ಕಾರ ಆಗ್ತಾ ಇದೆ. ಕಳೆದ ಬಾರಿ ನಮ್ಗೆ ಆದಂಥ ಅನ್ಯಾಯ ಕಾವೇರಿ ನೀರು ವಿಚಾರದಲ್ಲಿ ಭಾಳ ಭಾಳ ಅನ್ಯಾಯ ಆಗಿದೆ. ಮತ್ತೆ ಅದು ರಿಪೀಟ್ ಆಗ್ಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು ನೀರು ಸ್ಟಾಕ್ ಮಾಡಿ ಅವ್ರು ಹೇಳಿ ಹೇಳ್ದಂಗೆ ನೀರು ಬಿಡೋಕ್ಕಲ್ಲ, ನಮ್ಮ ಡ್ಯಾಮ್ ಇರೋದು ಐತೆ. ಹಾಗಾಗಿ ನಮ್ಮ ನೀರು ನಮ್ಮ ರೈತರು ಉಪಯೋಗಿಸ್ಕೊಳ್ಬೇಕು, ಕುಡಿಯೋಕೆ ನಮ್ಗೆ ನೀರು ಬೇಕು. ನಮ್ದು ಉಳಿಕೆ ನೀರಿದ್ದರೆ ಅವ್ರು ತಗೊಳ್ಳಿ, ಅದೇನು ಬೇಡ ಅಂತ ಹೇಳೋಕೆ ಹೋಗೋದಿಲ್ಲ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನಾವು ಏನಾದರೂ ಕಾವೇರಿ ನೀರು ವಿಚಾರದಲ್ಲಿ ಮತ್ತೆ ಏನಾದರೂ ಅನ್ಯಾಯ ಆದರೆ ಉಗ್ರ ಪ್ರತಿಭಟನೆಯನ್ನು ನಾವು ಕಾವೇರಿ ಕ್ರಿಯಾ ಸಮಿತಿಯಿಂದ ಮಾಡೇ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ. ತಮಿಳ್ನಾಡವರು ಸುಮ್ಮನೆ ಅವ್ರು ಬಾಯಿ ಮುಚ್ಕೊಂಡಿರ್ಬೇಕು. ನೀರು ವಿಚಾರದಲ್ಲಿ ಅತಿಯಾದಂಥ ರಾಜಕಾರಣ ಅವ್ರು ಮಾಡಕ್ಕೆ ಹೋಯ್ತು ಅಂತಂದರೆ ನಮಗೂ ಗೊತ್ತಿದೆ ಏನು ಮಾಡಬೇಕು ಅಂತೇಳಿ. ಈ ಸಲ ಪ್ರತಿಭಟನೆ ನಾವು ಸುಮ್ಮನೆ ಮಾಡೋದಿಲ್ಲ. ಹಾಂ, ನಮಗೂ ಗೊತ್ತಿದೆ ಬೇರೆ ರೀತಿಯಲ್ಲಿ ನಾವು ಮಾಡಬೇಕಾಗತ್ತೆ. ನಮ್ಮ ನೀರು ನಮ್ಮ ಹಕ್ಕು, ಕಾವೇರಿ ನೀರು. ನಮ್ಮ ಕಾವೇರಿ ನೀರಿಗೆ ಅನ್ಯಾಯ ಆದರೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಮತ್ತು ಹೆಚ್ಚು ದೊಡ್ಡ ಮಟ್ಟದಲ್ಲಿ ನಾವು ಕಾವೇರಿ ಕ್ರಿಯಾ ಸಮಿತಿ ಕಾವೇರಿ ಕ್ರಿಯಾ ಸಮಿತಿಯಿಂದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಜೈ ಹಿಂದ್, ಜೈ karnataka.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.